A N M R ನ್ಯೂಸ್ಗೆ ಸ್ವಾಗತ. ಜಾಮಿಯಾ ಮಸೀದಿಯಿಂದ ಪ್ರತಿ ಮಸೀದಿಗೆ ಹತ್ತು ಸಾವಿರ ರು ಸಹಾಯಧನ. ಜಾಮಿಯಾ ಮಸೀದಿಗೆ ಬರುವ ಆದಾಯದಿಂದ ನಗರದ ಮಸೀದಿಗಳಿಗೆ ಪ್ರತಿ ತಿಂಗಳು ಹತ್ತು ಸಾವಿರ ರು ನೀಡಲಾಗುವುದು ಎಂದು ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಮೂನ್ ಸ್ಟಾರ್ ಗೌಸ್ ಪಾಷಾರವರು ಭರವಸೆ ನೀಡಿದರು. ಚಿಂತಾಮಣಿ ನಗರದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿಯಲ್ಲಿ ಎಲ್ಲ ಮಸೀದಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರನ್ನು ಕರೆಯಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಜಾಮಿಯಾ ಮಸೀದಿ ವ್ಯಾಪ್ತಿಗೆ ಬರುವ ಅಂಗಡಿಗಳ ಬಾಡಿಗೆ ಆದಾಯದಿಂದ ರಾಜ್ಯ ಹಾಗೂ ಜಿಲ್ಲಾ ವಕ್ಫ್ ಸಂಸ್ಥೆಯಿಂದ ಅನುಮತಿ ಪಡೆದು ನಗರ ಭಾಗದ ಪ್ರತಿ ಮಸೀದಿಯ ಅಭಿವೃದ್ಧಿಗಾಗಿ ಹತ್ತು ಸಾವಿರ ನೀಡುವ ತೀರ್ಮಾನ ಪೂರ್ವಭಾವಿ ಸಭೆಯಲ್ಲಿ ತೆಗೆದುಕೊಳ್ಳಲಾಗಿದೆ. ನಗರ ಭಾಗದಲ್ಲಿ ಸುಮಾರು ಇಪ್ಪತ್ನಾಲ್ಕು ಮಸೀದಿಗಳಿದ್ದು, ಇದರಲ್ಲಿ ಹದಿನೆಂಟು ಮಸೀದಿಗಳಿಗೆ ಹತ್ತು ಸಾವಿರ ರೂಪಾಯಿ ಪ್ರತಿ ತಿಂಗಳು ನೀಡಲು ಸಭೆಯಲ್ಲಿ ನಿರ್ಧರಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ತಾಲೂಕಿನ ಎಲ್ಲ ಮಸೀದಿಗಳಿಗೆ ಹತ್ತು ಸಾವಿರ ರು ಕೊಡುವ ಪ್ರಯತ್ನ ಮಾಡಲಾಗುವುದು ಎಂದು ಹೇಳಿದ ಅವರು, ಈ ಕಾರ್ಯಕ್ಕೆ ಎಲ್ಲ ಮುಸ್ಲಿಂ ಬಾಂಧವರು ಸಹಕರಿಸಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಸಮೀವುಲ್ಲಾ, ಕಾರ್ಯದರ್ಶಿ ಮಹಮ್ಮದ್ ಇನಾಯತುಲ್ಲಾ, ಖಜಾಂಚಿ ಶೇಖ್ ಸಾದಿಕ್, ಸದಸ್ಯರಾದ ಮುಜೀರ್ ಅಹ್ಮದ್, ಅಕ್ಮಲ್ ಖಾನ್, ಪರ್ವೇಜ್ ಅಹ್ಮದ್, ಅಕ್ರಮ್ ಪಾಷಾ, ಜಮೀರುಲ್ಲಾ ಖಾನ್, ಸೈಯದ್ ಟಿಪ್ಪು, ಡಾಕ್ಟರ್ ಅಲ್ತಾಫ್ ಪಾಷಾ, ಇಲಿಯಾಸ್ ಸೇರಿದಂತೆ ಎಲ್ಲ ಮಸೀದಿಗಳ ಸದಸ್ಯರುಗಳು, ಮುಸ್ಲಿಂ ಮುಖಂಡರು ಮತ್ತಿತರರು ಭಾಗವಹಿಸಿದ್ದರು.
ಇವತ್ತು ಚಿನ್ ಚಿಂತಾಮಣಿಯ ಸಾರ್ವಜನಿಕರಲ್ಲಿ ನಮ್ಮ ಸಮಾಜದ ಸೇರಿದ ಸಾರ್ವಜನಿಕರ ಒಂದು ಪೂರ್ವಭಾವಿ ಸಭೆ ಕರೆದಿದ್ವಿ. ಈ ಪೂರ್ವಭಾವಿ ಸಭೆಯಲ್ಲಿ ಜಾಮೆ ಮಸೀದಿಯಲ್ಲಿ ಕಮಿಟಿ ವತಿಯಿಂದ ಒಂದು ಒಳ್ಳೆಯ ತೀರ್ಮಾನ ತಗೊಂಡಿದ್ದೀವಿ. ಆ ತೀರ್ಮಾನ ಏನಂದರೆ, ನಮ್ಮ ಚಿಂತಾಮಣಿ ನಗರದಲ್ಲಿರುವ ಜಾಮೆ ಮಸೀದಿಗೆ ಬರುವ ನಮ್ಮ ಜಾಮೆ ಮಸ್ಜಿದ್ಗೆ ಬಾಡಿಗೆಗಳು ಬರುತ್ತದೆ. ಆ ಬಾಡಿಗೆಗಳ ವಿಷಯದಲ್ಲಿ ವಕ್ಫ್ ಬೋರ್ಡ್ಗೆ ಏನು ಸಲ್ಲಿಸಬೇಕು ಅದನ್ನು ಸಲ್ಲಿಸಿ ವಕ್ಫ್ ಬೋರ್ಡಿಂದ ಪರ್ಮಿಷನ್ ತಗೊಂಡು ನಾವು ಪ್ರತಿಯೊಂದು ಮಸೀದಿಗೆ ಒಂದು ಹತ್ತು ಸಾವಿರ ರೂಪಾಯಿ ತಿಂಗಳು ಕೊಡಬೇಕಂತ ಜಾಮೆ ಮಸೀದಿ ಕಮಿಟಿಯಿಂದ ತೀರ್ಮಾನ ಮಾಡಿದ್ದೀವಿ. ಈ ವಿಷಯನ ನಾವು ಜಿಲ್ಲಾ ವಕ್ಫ್ ಬೋರ್ಡ್ಗೆ ಮತ್ತು ಸ್ಟೇಟ್ ವಕ್ಫ್ ಬೋರ್ಡ್ಗೆ ಮಾಹಿತಿಯನ್ನು ಕೊಟ್ಟು ಅಲ್ಲಿಂದ ಆ ಮಾಹಿತಿ ಆ ಮಾಹಿತಿಯ ಪ್ರಕಾರ ಅಲ್ಲಿಂದ ಆರ್ಡರ್ಸ್ ತಗೊಂಡು ಅನುಮತಿ ಪಡೆದು ಪ್ರತಿಯೊಂದು ಮಸಿ ಟೌನಲ್ಲಿರುವ ಇಪ್ಪತ್ತ್ನಾಲ್ಕು ಮಸೀದಿಯಲ್ಲಿ ಒಂದು ಐದು ಮಸೀದಿ ಅದಕ್ಕೆ ಅದಕ್ಕೆ ಸೋರ್ಸ್ ಐತೆ. ಇನ್ನು ಹದಿನೆಂಟು ಮಸೀದಿಗಳಿಗೆ ನಾವು ಹತ್ತು ಸಾವಿರ ರೂಪಾಯಿ ತಿಂಗಳು ಕೊಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಫಸ್ಟ್ ಫೇಸ್ ಆಗಿ ಟೌನ್ಗೆ ಮಾತ್ರ ತೀರ್ಮಾನ ತಗೊಂಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ತಾಲೂಕಾದ್ಯಂತ ಇದನ್ನು ಮಾಡಬೇಕಂತ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಟೌನಲ್ಲಿರುವ ಎಲ್ಲ ನಮ್ಮ ಸಮಾಜದ ನಾಗರಿಕರು ಇದಕ್ಕೆ ಒಮ್ಮತದಿಂದ ಸಹಾಯ ಮಾಡಿದ್ದಾರೆ. ಈ ಕೆಲಸವನ್ನು ಮಾಡಲಿ ಅಂತ ಮಸೀದಿ ಕಮಿಟಿಯವರು ಒಮ್ಮತೆಯಿಂದ ನಮ್ಮನ್ನು ಇದನ್ನು ತೀರ್ಮಾನ ಮಾಡೋದಕ್ಕೆ ಬಯಸಿದ್ದಾರೆ, ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಅದರಿಂದ ಜಾಮೆ ಮಸೀದಿ ವತಿಯಿಂದ ಈ ತೀರ್ಮಾನ ಮಾಡಿದ್ದೀವಿ. ಪ್ರತಿಯೊಂದು ಮಸೀದಿಗೂ ಹತ್ತು ಹತ್ತು ಸಾವಿರ ಕೊಡೋ ತೀರ್ಮಾನ ಡಿಕ್ಲರೇಷನ್ ಮಾಡಿದ್ದೀವಿ. ಮಸೀದಿ ಐತೆ ಟೌನಲ್ಲಿ, ಅದರಲ್ಲಿ ಐದು ಮಸೀದಿ ಅದನ್ನು ಆ ಎಕ್ಸ್ಪೆನ್ಸಸನ್ನು ಹೊರೆಯೋ ಶಕ್ತಿ ಐತೆ. ಇನ್ನು ಹದಿನೇಳು ಮಸೀದಿಗಳಿಗೆ ಇಲ್ಲ. ಸೊ ಆ ಹದಿನೇಳು ಮಸೀದಿಗಳಿಗೆ ನಾವು ಕೊಡೋದಕ್ಕೆ ತೀರ್ಮಾನ ಮಾಡಿದ್ವಿ.
ಯಾವಾಗಿಂದ ಕೊಡ್ತೀರಾ ಇದು?
ಇದು ಇನ್ನೂ ಒಂದು ಎರಡು ತಿಂಗಳಾಗುತ್ತೆ. ಇವಾಗ ರೆಸೊಲ್ಯೂಷನ್ ಪಾಸ್ ಮಾಡಿದ್ದೀವಿ. ಇದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಕಾನೂನು ಚೌಕಟ್ಟಲ್ಲಿ ಮಾಡಬೇಕು. ಸೊ ಅದರಿಂದ ಒಂದೆರಡು ತಿಂಗಳು ಇದಕ್ಕೆ ಕಾಲಾವಕಾಶ ಬೇಕಾಗುತ್ತೆ. टाउन के चौबीस मस्जिद हैं, चौबीस मस्जिद के कमेटी के ज़िम्मेदारों को बुलाए थे। एक मीटिंग रखे हमें जामे मस्जिद के अंदर है। वो मीटिंग क्या कर बोले तो जामे मस्जिद को भाड़िया के ज़रिए से जो भी मुनाफा आ रहा है उसके अंदर बहुत सारे टाउन के मस्जिद में भी तकाजे हैं। वो तकाजे के वास्ते हमें एक दस हज़ार रुपये एक मस्जिद को देना है बोल को जामे मस्जिद कमेटी के तरफ से हमें रेजोल्यूशन पास करी। नेक्स्ट आने हरे दिना में वक्फ बोर्ड में इसके बारे में कानून के हिसाब से क्या परमिशन लेना ले को इन फ्यूचर अब एक दो महीने के बाद सा अठारह मस्जिदों को दस दस हज़ार देने का फैसला करी।
ಅಷ್ಟೇ.
हमें बेंगलुरु रोड, बेंगलुरु कड़पा रोड में हमारा जामिया मस्जिद का एक पाँच एकड़ का बाग है। वो बाग को साल को बीस हज़ार रुपये हमना आ रहा है। सो उसे हमें कन्वर्ट करनी महीने के हिसाब से रेंट में देना कर को। सो वो छोटे छोटे पीसा बना को रेंट में देने के वास्ते वक्फ बोर्ड से हमें पूरा परमिशन लेको करने के वास्ते प्लानिंग करी। उधर से जो सोर्स आता है वो सोर्स हमें मस्जिद दे रही।
बागेपल्ली रोड में, सिलगट्टा रोड में ये कॉम्प्लेक्स का, ईदगाह कॉम्प्लेक्स का बोल को उसका काम भी चालू करी। वो भी तेरह दुकाना होती, उसका किराया भी हमें मस्जिद देने को वास्ते फैसला करी। कोत्तूर तिम्मसंद्रा कर को नगर सभा वार्ड नंबर थर्टी वन, उसके अंदर पाँच एकड़ तीस को छः गुंठे गैरां के कब्ज़े में थी। बहुत साल से जिस दिन वो डोनेटर जामे मस्जिद को डोनेट करी, उस दिन से आज साल का भी गैरां के कब्ज़े में थी। उसके पीछे हमें नहीं, हमारे पीछे हमारे बुज़ुर्ग बहुत सारे आदमी बहुत मेहनत पड़ी। उसके बाद हमें भी कोर्ट कचहरी फिर को वो आज हमारे जामे मस्जिद के कब्ज़े में ली। उसके अंदर एक वो एक कॉलेज बनने का प्लानिंग चल रहा है, मोरारजी देसाई का, अब्दुल कलाम आज़ाद का या कॉलेज का हमें प्लानिंग कर रखे। वो कानून के हिसाब से हमारे डिस्ट्रिक्ट के मिनिस्टर साहब ने ये कवरिंग लेटर दे रही, हमना ये कॉलेज होना अगर बोल हमारी ज़मीन के अंदर है। मिनिस्टर के थ्रू से इंशाअल्लाह हमें कॉलेज का काम भी चालू कर दी।